ಹಕ್ಕುಪತ್ರ ಮತ್ತು ಹೊಲಿಗೆ ಯಂತ್ರ ವಿತರಿಸಿದ ವಿನಯ್ ಕುಲಕರ್ಣಿ. ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಬಡತನ ಕಾರಣದಿಂದ ಗಾಯರಾನ ಸೇರಿದಂತೆ ಸರ್ಕಾರಿ ಜಾಗೆಯಲ್ಲಿ ಅಕ್ರಮವಾಗಿ ನಿರ್ಮಿಸಿಕೊಂಡ ಮನೆಗಳನ್ನು ಸಕ್ರಮಗೊಳಿಸಲು ಭಾಗವಾಗಿ ಧಾರವಾಡ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಹಂತ ಹಂತವಾಗಿ 1588 ಕುಟುಂಬಗಳಿಗೆ ಹಕ್ಕುಪತ್ರವನ್ನು ವಿತರಿಸಲಾಗುತ್ತಿದೆ ಎಂದು ಗ್ರಾಮೀಣ ಶಾಸಕ ವಿನಯ್ ಕುಲಕರ್ಣಿರವರು ಹೇಳಿದರು. ಅವರು ಕಿತ್ತೂರಿನಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಹೆಬ್ಬಳ್ಳಿ, ಕಲ್ಲೂರು ಹಾಗೂ ವೆಂಕಟಾಪುರ ಗ್ರಾಮಗಳ 300 ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಿಸಿ ಮಾತನಾಡಿದರು.
ನಮ್ಮ ಭಾರತ ದೇಶದಲ್ಲಿ ಸಾವಿರಾರು ಭಾಷೆಗಳು ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನ ಹೊಂದಿದೆ. ಭಾರತ ದೇಶದಲ್ಲಿ ಎಲ್ಲಾ ಸಮುದಾಯಗಳಿಗೆ ಸರ್ಕಾರದ ಸಹಾಯ ಸಹಕಾರ ನೀಡುವ ಅಗತ್ಯವಿದೆ ಎಂದು ಜನರ ಅಚ್ಚುಮೆಚ್ಚಿನ ಶಾಸಕ ವಿನಯ್ ಕುಲಕರ್ಣಿರವರು ಹೇಳಿದರು. ಕಿತ್ತೂರಿನಲ್ಲಿ ಹಕ್ಕುಪತ್ರ ಮತ್ತು ಹೊಲಿಗೆ ಯಂತ್ರ ವಿತರಣೆ ಸಮಾರಂಭದಲ್ಲಿ ತಾಲೂಕಿನ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ಅರವಿಂದ್ ನಿಂಗನಗೌಡರ್, ಮಹಾನಗರ ಪಾಲಿಕೆ ವಿರೋಧ ಪಕ್ಷದ ನಾಯಕರಾದ ರಾಜಶೇಖರ್ ಕಮ್ತಿ, ಮಾಜಿ ಮೇಯರ್ ದಾನಪ್ಪ ಕಬ್ಬೇರ್, ಪಾಲಿಕೆ ಸದಸ್ಯರಾದ ಪ್ರಕಾಶ್ ಘಾಟ್ಗೆ, ಸೂರವ್ವ ಪಾಟೀಲ್, ಚನ್ನಬಸಪ್ಪ ಮಟ್ಟಿ, ವಿಠಲ್ ಭೂವಿ, ಸಿದ್ದರಾಮ ದಂಡಿನ್, ತಹಶೀಲ್ದಾರ್ ಡಿಎಚ್ ಹೂಗಾರ್, ತಾಲೂಕ್ ಪಂಚಾಯತ್ ಅಧಿಕಾರಿ ಗಂಗಾಧರ್ ಕಂದಕೂರ್ ಸೇರಿದಂತೆ ಅನೇಕ ಗ್ರಾಮಸ್ಥರು, ನೂರಾರು ಮಹಿಳೆಯರು ಮತ್ತು ಪುರುಷರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇದ್ರು ಯಾವುದೂ ಕೂಡ ನಾವು ಅಕ್ರಮವಾಗಿ ನಾವು ಕಟ್ಟಿದ್ದಲ್ಲ. ಸರ್ಕಾರ ನಮಗೆ ಆ ಮನೆಗಳನ್ನು ಕಟ್ಟಿಸಿ ಕೊಟ್ಟಿತ್ತು. ಗ್ರಾಮ ಪಂಚಾಯತಿಯಿಂದ ನಮಗೆ ಸಣ್ಣ ಪುಟ್ಟ ವ್ಯವಹಾರಗಳಿದ್ರು ಕೊಟ್ಟಾರ. ಅದೇ ರೀತಿಯಾಗಿ ನಾವು ತಿಳ್ಕೊಂಡಿದ್ದೇನೆಂದ್ರೆ 30-40 ವರ್ಷಗಳಿಂದ ನಾವು ಯಾಕೆ ನಮ್ಮ ಸ್ಥಿತಿ ಹಿಂಗಾಗೈತೆ ಅಂದ್ರೆ, ನಮ್ಮಲ್ಲೇ ಒಬ್ಬರು ಸುಪ್ರೀಂ ಕೋರ್ಟ್ ಅವರು ಒಬ್ಬರು ನ್ಯಾಯಮೂರ್ತಿಗಳು ಬಂದಿದ್ರು ನಮ್ಮಲ್ಲೇ. ಅವರೆಲ್ಲ ಒಂದು ಬೇಡಿಕೆ ಇಟ್ಟಿವಿ, ನಾವು ಸುಡುಗಾಡಿಸಿದ್ರಿ ಎಲ್ಲ ಭಿಕ್ಷಾಟನೆ ಮಾಡ್ಕೊಂಡು ಬಂದ ಜನ ಇದ್ದೀವಿ, ನಮಗೇನಾದರೂ ನಮ್ಮ ಜನಾಂಗಕ್ಕೆ ಒಳ್ಳೇದಾಗೋದು ಸರ್ಕಾರಕ್ಕೊಂದು ಇದನ್ನು ಬರೀರಿ ಅಂದ್ವಿ. ಆತಪ್ಪ ಭಾಳ ಮಾತಾಡಕತ್ತಿ, ನಿಮ್ಮ ಜನ ಎಷ್ಟಿದ್ರಿ ಅಲ್ಲಿ ಅಂತ ವೆಂಕಟಾಪುರದಲ್ಲಿ ಒಂದು 700-800 ಜನ ಅದೀವ್ರಿ ಅಂದ್ವಿ. ಇವಾಗ ನಿಮಗೆ ಯಾರು ಏನೂ ಮಾಡೋದಿಲ್ಲ ಅಂತಂದ್ರು. ಯಾಕೆ ಸರ್ ಅಂದ್ವಿ. ಅಲ್ರಿ, ನೀವು 8,000 ಅಭಿವೃದ್ಧಿ ಮಾಡೋರು ನಾವಲ್ಲ, ಚುನಾಯಿತಿ MLAಗಳು ಅವ್ರು ಮಾಡ್ತಾರೆ. ಅವ್ರು ಮಾಡ್ಬೇಕಂದ್ರೆ ನೀವು ಇರೋದೇ ಒಂದು 800 ಜನ, ಮತ್ತು ನೀವು ಅದೇ 8,000 ಜನ ಅದಾವ್ರ, ನಿಮ್ಮ ಓಟ್ ಅದಾವ ಅಂದ್ರೆ ಅವರೇ ಬಂದು ಮಾಡ್ತಾರೆ ನಿಮ್ಗೆ. ಮತ್ತು ನೀವು ಸಣ್ಣ ಪುಟ್ಟ ಒಂದು 100-200 ಓಟ್ ಇದ್ರೆ ನಿಮ್ಗೆ ಯಾರೂ ಬರೋದಿಲ್ಲ ಅಂದ್ರು. ನಮಗೊಂದು ಆಸಕ್ತಿ ಏನು ಮನಸ್ಸಿನಲ್ಲಿತ್ತು, ಸರ್ಕಾರ ಕೊಡ್ತೈತೆ ನಮ್ಗೆ ಒಳ್ಳೇದಾಕೈತೆ ಅನ್ನೋದಿತ್ತು. ಅಲ್ಲಿಗೆ ನಮ್ಮ ಅರ್ಧ ಆಯುಷ್ಯ ಆದಂಗೆ ಆಯಿತು. ಯಾಕಂದ್ರೆ ಜನನೂ ಕಡಿಮೆ ಮತ್ತು ಜನಸಂಖ್ಯೆ ಹೆಚ್ಚು, ಓಟ್ ಹೆಚ್ಚಿದ್ರೆ ಕೆಲಸ ಮಾಡ್ತಾರಂತ ಅವರು ಒಬ್ಬರು ನ್ಯಾಯಮೂರ್ತಿಗಳು ಹೇಳ್ಬಿಟ್ರು. ಹಂಗಾಗಿ ಸದಾಶಿವಯ್ಯನವರು ಅದಕ್ಕೆ ನಮ್ಗೆ ಏನನ್ನಿಸ್ತು, ಯಾರು ನಮ್ಮ ಪಾಲಿಗೆ ದೇವರಾಗಿ ಬಂದು ಮಾಡ್ತಾರಪ್ಪ, ನಮ್ಮ ಕೆಲಸ ಯಾರಿಂದ ಆಕೈತೋ ಅನ್ನೋ ಭಾವನೆ ಇಟ್ಕೊಂಡಿವಿ. ಅವಾಗ ಅಣ್ಣವ್ರಂದ್ರೆ ಫಸ್ಟು ಅವ್ರು ಏನು ಆರಿಸಿ ಬಂದಾಗ ಅವರಿಂಬಲ್ ಕೂಡ ನಮ್ಮ ಮಿಸ್ಸಸ್ ಅವರು ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿದ್ದರು, ಅವಾಗ ಕೂಡ ಇದ್ವಿ. ಅವ್ರು ಏನು ಆರಿಸಿ ಬಂದಾರ ಟೋಟಲ್ ನಾವು ಏನು ಅಲ್ಲಿ ಮೆತ್ತೂರಿ ವೆಂಕಟಾಪುರ ಗ್ರಾಮದಲ್ಲಿ ನಮ್ಮಲ್ಲಿ ಒಟ್ಟು 5 ಜನ ಶಾಸಕರಾಗ್ಯಾರ. ಅತಿ ಹೆಚ್ಚು ಕೆಲಸ ತೊಗೊಂಡಿದ್ದಂದ್ರೆ ನಮ್ಮ ವಿನಯ ಅಣ್ಣರ ಕಡೆಯಿಂದ ಜಾಸ್ತಿ ಕೆಲಸ ತೊಗೊಂಡಿವಿ.
ಯಾವುದು ಕೆಲಸಕ್ಕೆ ಒಟ್ಟು ನೀವು ಅವರು ಇವರನ್ನು ಪ್ರಶ್ನೆ ಇಲ್ಲ. ಅವ್ರೇನು ನಮ್ಮ ಸದಸ್ಯರು ಹೇಳಿದ್ರಿ, ನೀವು ಜನಸಂಖ್ಯೆ ಇರಬೇಕು, ಓಟು ಹೆಚ್ಚಿಗಿದ್ರೆ ಮಾಡ್ತಾರೆ ಅಂತೇಳಿ. ಅದೆಲ್ಲ ಅವ್ರೇನು ನಾವು ತಿಳ್ಕೊಂಡಿದ್ವಿ ಅದನ್ನೆಲ್ಲ ಅವ್ರು ಇನಯ ಅಣ್ಣವರು ತೆಗೆದುಹಾಕಿದ್ರು. ಫಸ್ಟ್ ನಾವೇನು ಅಧಿವೇಶನದಲ್ಲಿ ಹೋಗಿ ಭೇಟಿ ಆದ್ವಿ, ಅವ್ರಂದ್ರು ನಿಮ್ಮ ಕೆಲಸ ಆಗೋ ಮಟ್ಟ ಒಟ್ಟು ಬಿಡುವಲ್ಲ, ನಿಮ್ಗೆ ಹಕ್ಕುಪತ್ರ ಕೊಡಿಸಿ ಮುಂದಿನ ನನ್ನ ಕೆಲಸ ಅಂದರು. ನಾವು ವಿಚಾರ ಮಾಡಿದ್ವಿ, ಜನಸಂಖ್ಯೆ ಕಡಿಮೆ, ವೋಟಿಂಗ್ ಕಡಿಮೆ, ನಮ್ಮ ಕೆಲಸ ಅವ್ರು ಮಾಡ್ತಾರಂದ್ರೆ ಇದು ಭಾಳ ಖುಷಿ ಕೆಲಸ ಅಂತೀವಿ. ಅದೇ ರೀತಿಯಾಗಿ ನಮ್ಮ ಸಲುವಾಗಿ ಮತ್ತು ಅಧಿಕಾರಿಗಳಿಗೆ ನಮ್ಮ ಮುಂದೆ ವಿಧಾನಸೌಧ ಮುಂದೆ ಜನ ಬರ್ತಿದ್ರು, ಅವರು ಕೂಡ ಹೇಳಿದ್ರು. ಆವಾಗ ಏನಂದ್ರು, ಇಲ್ಲ ಆದ್ರೆ ಯಾವತ್ತು ನೋಡ್ರಿ ವಿರೋಧ ಪಕ್ಷ ನಾಯಕ ಒಬ್ಬ ಇರ್ಬೇಕಂತ ಹಂಗ ಅಂದ್ರೆ ಓಟ್ ಹಾಕಲಿಲ್ಲ ಅಂದ್ರು ನಾವು ಅವ್ರ ನಿಮ್ಮಲ್ಲಿ ಸಾಕಷ್ಟು ಹೇಳಿದ್ವಲ್ಲ, ನಾವು ಅಲ್ಲೇನು ಮೆಟ್ಟೂರಿ ಆವತ್ತಿಂದ ಇವತ್ತಿವರೆಗೆ ಹೆಚ್ಚಿಗೆ ಕೆಲಸ ತಗೊಂಡಿದ್ದು ನಮ್ಮ ಏನ ಅನ್ನೋರ್ ಕಡೆ. ಯಾವ ಕೆಲಸ ಅಂತ ಅಷ್ಟಲ್ಲ. ಈಗ ನೋಡ್ರಿ, ನಮ್ಮಲ್ಲೇ ಅತಿ ಹೆಚ್ಚು ಇರೋದಂದ್ರೆ ಹುಡುಗರಿಗೆ ನಾವು ನಮ್ಮ ಉದ್ದೇಶ ಏನ್ರಿ ಅಲ್ಲಿ ಬಂದಿದ್ದು ನಮ್ಮ ಮಕ್ಕಳಿಗೆ ಸಾಲಿ ಕಲಿಸ್ಬೇಕು ಅನ್ನೋದು ಒಂದು ಗುರಿ. ನಮ್ಗೆ ಜೋಳಿಗೆ ಹಾಕಿದ್ರೆ, ಒಂದು ಜೋಳಿಗೆ ಹಾಕಿದ್ರೆ 10 ಮಂದಿಗೆ ಊಟ ಹಾಕ್ತೀವಿ ನಾವು ಇಸ್ಕೊಂಡು ಬಂದು. ಅದನ್ನೆಲ್ಲ ಬಿಟ್ಟು ಅಧಿಕಾರಿಗಳು ಹೇಳ್ತಿದ್ರು ನಮ್ಗೆ, ಜೋಳಿಗೆ ಹಾಕ್ಬಾರ್ರಿ, ಒಂದೇ ಕಡೆ ನೆಲೆಸ್ರಿ ಅಂತೇಳಿ. ಆವಾಗ ನಾವು ಏನು ಗುರಿ ಇಟ್ಕೊಂಡು ಬಂದಿದ್ವಿ, ನಮ್ಮ ಏನೇನು ಆಶೀರ್ವಾದದಿಂದ ಈಗ ಕನಿಷ್ಠ 50-60 ಮಟ್ಟ ನಮ್ಮಲ್ಲಿ ಹುಡುಗರು ಈಗ ಸರ್ಕಾರಿ ಅಧಿಕಾರಿಗಳಲ್ಲೇ ಕೆಲಸ ಮಾಡ್ತಾರೆ. ಅದು ಅವ್ರ ಪುಣ್ಯದಿಂದ. ಯಾಕಂದ್ರೆ ಯಾವುದೇ ಮಕ್ಕಳಿದ್ರು ಕೂಡ ನಮಗೆ ಸ್ಥಾನಮಾನ ಎಜುಕೇಷನು ಕೊಡಿಸ್ಯಾರ ಮತ್ತು ಹಕ್ಕುಪತ್ರ ಕೊಡಿಸ್ಯಾರ. ಇನ್ನೊಂದು ಏನಂದ್ರೆ ಕರ್ನಾಟಕದಲ್ಲಿ ನಾವು ಭಾಳ ಕಡೆ ಅಡ್ಡಾಡಿವಿ, ಸರ್ಕಾರ ಮಂಜೂರು ಮಾಡಿ ಹಕ್ಕುಪತ್ರ ಕೊಟ್ಬಿಡ್ತೈತಿ. ಅವರು ಬಡವರು ಶ್ರೀಮಂತರು ಪ್ರಶ್ನೆ ಬರೋದಿಲ್ಲ. ಹಿಂದಗಡೆ ಈ ಸ್ವತ್ತು ಮಾಡಬೇಕು, ರಿಜಿಸ್ಟರ್ ಮಾಡಬೇಕು, ಅದೆಲ್ಲ ಮಾಡ್ಬೇಕಂದ್ರೆ ಅದಕ್ಕೆ 20-30 ಸಾವಿರ ಖರ್ಚು ಬರ್ತೈತೆ. ಯಾಕಂದ್ರೆ ಮೊದಲೇ ಪಟ್ಟಿ ತುಂಬೋದಿರ್ತೈತೆ ಅವರು 10-20 ಸಾವಿರ ಆ ಪಟ್ಟಿ ತುಂಬ ಮಾತ್ರ ನಮ್ಮ ಪಂಚಾಯತಿಯವರು ಯಾವುದೂ ಕೆಲಸ ಕೊಡೋದಿಲ್ಲ. ಹಂಗಾಗಿ ಅದೆಲ್ಲ ಕೂಡ ಈ ರೀತಿ ಹಕ್ಕುಪತ್ರ ಕೊಟ್ಟಿದ್ದು ನಮ್ಮ ಕರ್ನಾಟಕದಾಗ, ನಮ್ಮ ಇಂಡಿಯಾದಾಗ ಇದು ಫಸ್ಟ್. ಎಲ್ಲಿ ಕರ್ನಾಟಕ ಅನ್ನೋದಿಲ್ಲ, ಹಕ್ಕುಪತ್ರ ಕೊಡೋದಷ್ಟೇ ಅಲ್ಲ, ರಿಜಿಸ್ಟರ್ ಆಫೀಸ್ನೊಳಗೆ ರಿಜಿಸ್ಟರ್ ಮಾಡಿ ಮತ್ತು ಈ ಸ್ವತ್ತು ಮಾಡಿ ಎಲ್ಲ ಕರೆಕ್ಟ್ ಮಾಡಿಕೊಟ್ಟಂಥದ್ದು ಈ ಸರ್ಕಾರ ಅಷ್ಟೇ ಅಲ್ಲ, ಅಣ್ಣವರು ಸಮ್ಮುಖದಲ್ಲಿ ಏನು ಇಡೀ ನಮ್ಮ ರಾಜ್ಯಕ್ಕೆ ಮಾದರಿಯಾದಂಥ ಕೆಲಸ ಮಾಡ್ಯಾರ. ಇನ್ನೂ ನಮ್ಮಂಥ ಬಡವರ ಆಶೀರ್ವಾದ ಅವ್ರಿಗೆ ಸದಾ ಇರಲಿ. ಈಗೇನೋ ಹೆಚ್ಚು ಕಡಿಮೆ ಆಗೈತಿ, ಮುಂದೆ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ತಾರ, ಅವಾಗ ದೊಡ್ಡ ಹುದ್ದೆಯಲ್ಲಿ ಹೋಗ್ತಾರ, ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಾರ. ಇನ್ನೂ ಗ್ರಾಮ ಕಟ್ಟಿರಿ, ಆದ್ರೆ ಗ್ರಾಮ ಕಟ್ಟಿ ಅಷ್ಟು ಕೊಡಬಾರ್ರಿ, ನಮ್ಮ ಸಮುದಾಯ ಅನ್ನೋದು ಕಟ್ಟಿ ಕೊಡ್ರಿ ಅಂತ ಹೇಳಿದ್ವಿ. ಅದೊಂದು ಕಟ್ಟಿ ಕೊಟ್ಟರೆ ಈಗಾಗಲೇ ಅಂದಾರ ಅವರು ಮಾಲಿ ದೊಡ್ಡದಾಕ್ಯಾರ, ಇದ್ರಾಗೇನು ಮಾಲಿ ಒಳಗೆ ಮಾತು ಐತೆ ಅಂದಾರ. ಆ ಮಾಲಿ ಒಳಗೆ ಎಷ್ಟು ಹೂಗಳು ಅದಾವ ಅಷ್ಟು ಕೆಲಸಗಳು ನಮ್ಮ ಕೆಲಸ ಮಾಡಬೇಕು. ನಾವು 80 ವರ್ಷಗಳಿಂದ ಏನು ಸ್ವತಂತ್ರ ಆಗೈತಿ, ಇವತ್ತು ನಮ್ಮದು ಸುವರ್ಣ ದಿವಸ, ಇವತ್ತು ಸುವರ್ಣ ಅಕ್ಷರಗಳಿಂದ ಬರೆಯುವಂಥ ದಿವಸ ನಮ್ಮ ಅಲೆಮಾರಿಗಳದ್ದು. ಇಲ್ಲಿ 80 ವರ್ಷ ಸ್ವತಂತ್ರ ಆದರೂ ಸರ್ಕಾರ ಯಾವುದೂ ಸೌಲಭ್ಯ ತಗೊಂಡಿಲ್ಲ. ರೇಷನ್ ಕಾರ್ಡು ಇಲ್ಲದವರು ಅಂಥ ಸ್ಥಿತಿ ಒಳಗೆ ಎಲ್ಲ ನಮ್ಮ ಇಳೆಯಣ್ಣರಿಂದ ಪ್ರತಿಯೊಂದು ರೇಷನ್ ಕಾರ್ಡ ಮತ್ತು ಶಿಕ್ಷಣ ಶಾಸಕರು ಪಡೆದಿದ್ದು ನಮ್ಮದು. ನಮ್ಮ ಧಾರವಾಡ ತಾಲೂಕು ನಮ್ಮ ಏನು ಅಲಿಮಾರಿ ಸುಡುಗಾಡ್ಸಿದ್ರೆ ಇದೀವಿ, ನಮ್ಮ ಪುಣ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತೀನಿ. ಎಲ್ಲರೂ ಇನ್ನೊಂದು ಹೇಳ್ತೀನಿ, ಯಾಕಂದ್ರೆ ವಿಧಾನಸೌಧ ರಾತ್ರಿ ನೋಡ್ರಿ 11 ಗಂಟೆ ಸುಮಾರು ಅಧಿಕಾರಿಗಳು ಫೋನ್ ಹಚ್ಚಿದ್ರು. ಅವ್ರು ಏನು ಒಂದು ಮಾತು ಫೋನ್ ಹಚ್ಚಿ ಹೇಳಿದ್ರು, ಅದೇ ರೀತಿ ಕೂಡ ಅಧಿಕಾರಿಗಳು ನಮ್ಮನ್ನು ಎಂಥ ಟೈಮ್ಗಳಿಗೆ ಹೋಗಿ ಸ್ಪಂದಿಸಿ ನಮ್ಮ ಕೆಲಸ ಹುಡುಗಾಡಿಸಿದ್ರಂದ್ರೆ ನಾವೆಲ್ಲ ಮಂದಿಗೆ ಭವಿಷ್ಯ ಹೇಳ್ಕೊಂತ ಹೋಗೋರು. ನಮ್ಮ ಆಶೀರ್ವಾದ ಸದಾ ನಮ್ಮ ಮನೇಲಿ ಇರ್ತೈತಿ. ಇನ್ನೂ ಹೆಚ್ಚಿನ ಅಧಿಕಾರದೊಳಗೆ ಅವ್ರು ಹೋಗ್ಲಿ ಅಂತೇಳಿ ಈ ಸಂದರ್ಭ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಕಲಾಭವನದಾಗ ಜನಸಂಪರ್ಕ ಸಭೆಗಳನ್ನು ಮಾಡ್ತಾ ಇದ್ರು. ಪ್ರತಿ ಜನಸಂಪರ್ಕ ಸಭೆಯೊಳಗ ನಮ್ಮ ಆಂಜನೇಯ ನಗರದಿಂದ ನನ್ನೊಂದು ಲೆಟರ್ ಇರುವುದನ್ನು 4 ಮಂದಿ ತಗೊಂಡು ಸಭೆಯೊಳಗೆ ಏನಿಲ್ಲ, ಅಕ್ರಮ್ ಸಕ್ರಮ್ ರೀ ಸರ. ಪ್ರತಿ ಸರ ಹೋಗೋರು ನಾವು. ಅವಾಗ ಅಣ್ಣಾರು ಏನಂದ್ರು ಒಂದ್ ದಿವಸ, ಏ ಸಾಹೇಬ್ರ, ತಹಸೀಲ್ದಾರ್ ಸಾಹೇಬ್ರಿಗೆ ಏ ಹಕ್ಕುಪತ್ರ ಮಾಡಿಕೊಡ್ರಿ ಅಂತ ಒಂದು ಹೇಳಿರೋರು. ಆಮೇಲೆ ಮತ್ತೂ ಹೋದಿವ್ರು ನಾವು. ಪ್ರತಿ ಸರ ನಮ್ಮ ಧ್ವನಿ ಅದರಿ, ಅಕ್ರಮ್ ಸಕ್ರಮ್ ಅಂದರಿ. ಅವಾಗ ತಹಸೀಲ್ದಾರ್ ಸಾಹೇಬ್ರಿಗೆ ಅಣ್ಣಾರು ಹೇಳಿರ್ರಿ, ಏ ಅವ್ರದ್ದು ಇನ್ನೂ ಯಾಕೆ ಮಾಡಿಲ್ಲ ನೀವು ಅಂತ ಕೇಳಿದ್ರಿ. ಅವಾಗ ಅದು ಕಾನೂನು ಪ್ರಕಾರ ಹಿಂಗೆ ಬರೋದಿಲ್ರಿ ಅಂತಂದಾಗ ಅಣ್ಣಾರು ಅವಾಗ ಇದನ್ನ ಮಾಡಿದ್ರು. ಆದರೂ ಸಹಿತ ಅಲ್ಲಿಂದ ಇಲ್ಲಿವರೆಗೂ ಒಂದು ಈ ಅಕ್ರಮ ಸಕ್ರಮ ಆಗ್ಬೇಕನ್ನುವಂತ ಛಲ ಭಾಳ ಇತ್ತವ್ರು. ಭಾಳ ಸರಿ ಕಡೆಯವ್ರು ನಾವು. ಅಣ್ಣಾರ್ ನಾನು ನೋಡಿರ ಅಂದ್ರೆ ಇದು ಅಕ್ರಮ್ ಸಕ್ರಮ್ ಗಿರಾಕಿ ಅಂದ್ಬಿಡ್ತಿದ್ರು. ಒಮ್ಮೆ ಆದದ್ದು ಸಹಿತ ಅವ್ರು ಎಲ್ಲೇ ಅರ್ಜೆಂಟ್ ಹೋಗಿದ್ರು ಅಧಿವೇಶನಕ್ಕ. ಆ ಸಮಯದೊಳಗೆ ಮತ್ತೊಂದು ಲೆಟರ್ ನನ್ನ ಕೈಯಾಗ ಇರೋದರಿ. ಅವಾಗ ಏನಂದ್ರು, ಚಿಕ್ಕಮಟ್ಟ ಎಷ್ಟು ಮಂದಿ ಇದೀರಿ ನೀವು ಅಂತ ಕೇಳಿದ್ರು. ನಾವು 4 ಮಂದಿ ಇದೀವಿ ಸರ್ ಅಂದೆ. ಬಂದವರು ಅಲ್ಲಿ ಕಾಗೋಡು ತಿಮ್ಮಪ್ಪವರು ಅವ್ರನ್ನೇ ಭೇಟಿ ಮಾಡಿಸ್ಬಿಟ್ಟೆ ನಿಮ್ಗೆ, ನನ್ಗೆ ಸಾಕಾಯ್ತಪ್ಪ ನಿಮ್ದು ಅಂತಂದ್ರು. ಆ ನಂತರ ಹಠ ಬಿಡದೆ ಈ ನಮ್ಮ ಬಡವರಿಗೆ ಹಕ್ಕುಪತ್ರ ಕಾರ್ಯಕ್ರಮವನ್ನ ಹಕ್ಕನ್ನು ಕೊಡಿಸುವಂತ ಕಾರ್ಯಕ್ರಮ ಹಮ್ಮಿಕೊಂಡಾರ ಅಂದ್ರೆ ಇವತ್ತು ಬಹಳ ನಾವು ಹೆಮ್ಮೆಯಿಂದ ಅವ್ರನ್ನ ನಾವು ಹೇಳ್ಕೋಬೇಕು. ಯಾವುದೇ ಕೆಲಸ ಹೇಳಿ ಸಭಾದ ಕೈ ಎತ್ತಿ ಹೇಳ್ತಾನೆ, ಆದ್ರೆ ನಾವು ಬರೋದಿಲ್ಲ ಅಂದ್ರೆ ಅವರು ಇಷ್ಟೆಲ್ಲ ಮಾಡಿ ಕೊಡ್ತೇನಪ್ಪ, ಓಟ್ ಹೇಗೆ ಹಾಕ್ತೀರಿ ನೀವು? ಅಲ್ಲ, ನಮಗೆ ಜನಗಳಿಗೆ ಬಹಳ ಒಂದ ಕೆಲಸ ಕಾರ್ಯಗಳಲ್ಲಿ ಅಗದಿ ಯಾರೋ ಹೋಗ್ಲಿ, ಈಗ ಯಾರನ್ನಾರ ಕರ್ಕೊಂಡ್ ಬರ್ಬೇಕು, ಅವ್ರನ್ನ ಕರ್ಕೊಂಡ್ ಬರ್ಬೇಕು, ಇವ್ರು ಪದೇ ಪದೇ ಹೇಳ್ತಾರ್ರಿ ಅವರು. ಯಾರು ಇಲ್ಲ, ನಿಮ್ಮ ಸಮಸ್ಯೆ ಇದ್ರೆ ನೇರವಾಗಿ ಬರ್ರಿ, ನನಗೆ ಭೇಟಿಯಾಗ್ರಿ, ನಾ ಎಲ್ಲ ಕೆಲಸ ಮಾಡಿ ಕೊಡ್ತೇನೆ ಅಂತೇಳಿ ಪ್ರತಿ ಸಲ ಹೇಳ್ತಾರ. ಅದಕ್ಕ ಈ ಸಂದರ್ಭದೊಳಗ ಅಂತ ಒಂದು ಶಾಸಕರಿಗೆ ನಾವು ಬೆಂಬಲವನ್ನು ಕೊಡೋಣ. ಮತ್ತು ಈ ಹಕ್ಕುಪತ್ರ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಕೊಡಿಸಿದಾರಲ್ಲ, ಅವ್ರಿಗೆ ಕಲ್ಲೂರು ಮತ್ತು ವೆಂಕಟಾಪುರ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿ ನಾವು ಹೃತ್ಪೂರ್ವಕ ವಂದನೆಗಳನ್ನ ವಿನಯರಿಗೆ ತಮ್ಮ ಪರವಾಗಿ ಸಲ್ಲಿಸ್ತಾ ಇದ್ದೇನೆ.
ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ ಮತ್ತು ಎಲ್ಲ ಗ್ರಾಮೀಣ ಭಾಗದ ವಿನಯ್ ಕುಲಕರ್ಣಿಯ ಅಭಿಮಾನಿ ಬಂಧುಗಳೇ, ಈಗಾಗಲೇ ನಮ್ಮ ಇವರು ಈಗಾಗಲೇ ಇವು ಮಷಿನ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದ್ರ ಜೊತೆಗೇ ಈ ಭಾಗದ ಗ್ರಾಮೀಣ ಭಾಗದಾಗ ಯಾವ ರೀತಿ ಕೆಲಸಗಳನ್ನ ಕಾರ್ಯಗಳು ಆಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಅವ್ರು ಹೇಳಿದ್ದಾರೆ. ನಾವು ವಿನಯ್ ಕುಲಕರ್ಣಿ ಅವ್ರ ಬಗ್ಗೆ ಬಹಳ ಅಭಿಮಾನಿಗಳು, ಬಹಳ ವರ್ಷಗಳಿಂದ ಅವ್ರ ಕೆಲಸ ಕಾರ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಅವರು ಕೇವಲ ಒಂದೇ ಒಂದು ಉದಾಹರಣೆ ಹೇಳ್ತೇನೆ. ನಾವಿಲ್ಲಿ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಕೆಲವು ಜನ ಕೂಡ್ಕೊಂಡು ಈ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯನ್ನ ಪ್ರತ್ಯೇಕ ಮಾಡ್ಬೇಕಂತ ತಿಳ್ಕೊಂಡು ಇವರ ನೇತೃತ್ವದೊಳಗ ಹೋದ್ವಿ. ಇದಕ್ಕೂ ಮೊದಲ ಆ ಸಮಿತಿಯವರು 4-5 ವರ್ಷದಿಂದ ಏನೋ ಹೋರಾಟ ಮಾಡಿದ್ರು ಕೂಡ ಏನು ಕೆಲಸ ಕಾರ್ಯಗಳು ಆಗಿದ್ದಿಲ್ಲ. ಅದು ಎಲ್ಲಿಗೆ ನಿಂತಿತ್ತು ಅಲ್ಲೇ ನಿಂತಿತ್ತು. ಎಲ್ಲ ವೇದಿಕೆ ಮೇಲೆ ಇದ್ದಂಥ ಎಲ್ಲ ನಾವು 4 ಕಾರ್ಯಕರ್ತರು ಮತ್ತು ಎಲ್ಲ ಕೂಡ್ಕೊಂಡು ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರನ್ನು ಭೇಟಿ ಆದಾಗ ಅವರು ನೇರವಾಗಿ ಮುಖ್ಯಮಂತ್ರಿಗಳ ಕಡೆ ಕರ್ಕೊಂಡು ಹೋಗಿ ಮಹಾನಗರ ಪಾಲಿಕೆ ಪ್ರತ್ಯೇಕ ಆಗಬೇಕು, ಯಾಕಂತಂದ್ರೆ ಧಾರವಾಡ ಮಹಾನಗರ ಪಾಲಿಕೆ ಆಗಲಿಕ್ಕೆ ಎಲ್ಲ ಅರ್ಹತೆಯನ್ನ ಹೊಂದಿದೆ ಅಂತ ತಿಳ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದರು. ಅದ್ರ ಜೊತೆ ಅದು ಅಲ್ದನ ಕ್ಯಾಬಿನೆಟ್ನಲ್ಲಿ ಬರುವಂಗ ಮಾಡಿದರು. ಬಹಳಷ್ಟು ಜನ ಬಹಳಷ್ಟು ಆಶ್ವಾಸನೆಗಳು ಕೊಟ್ಟಿದ್ರು. ಹಿಂದಿನ ಯಾರೇ ಇರ್ಬೋದು ಅವರು ಆಶ್ವಾಸನೆ ಕೊಟ್ಟ ಆ ಆಶ್ವಾಸನೆ ಈಡೇರಿದ್ದಿಲ್ಲ. ಆದ್ರೆ ಇವರನ್ನ ಯಾವಾಗ ನಾವೆಲ್ಲ ಬೆನ್ನು ಹತ್ತಿದ್ವಿ, ಸ್ವತಃ ಮುಖ್ಯಮಂತ್ರಿಗಳ ಕಡೆ ಕರ್ಕೊಂಡು ಹೋಗಿ ಆಮೇಲೆ ಸಂಬಂಧಪಟ್ಟ ಮಂತ್ರಿಗಳಾಗಿರ್ತಕ್ಕಂಥ ಇವರು ಬೈರತಿ ಸುರೇಶ್ ಅವ್ರ ಕಡೆ ಕರ್ಕೊಂಡು ಹೋದ್ರು. ಅದ್ರ ಜೊತೆಗೆ ಅದು ಅಲ್ಲದೆ ಮತ್ತೆ ಆ ಇಲಾಖೆಗಳಿಗೆ ಇವತ್ತು ಏನು FD ಇದೆ, ಆಮೇಲೆ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ಸೆಕ್ರೆಟರಿ ಅದಾರ, ಅವ್ರ ಕಡೆ ಎಲ್ಲ ಕರ್ಕೊಂಡು ಹೋಗಿ ಸ್ವತಃ ತಾವೇ ಬಂದು, ಅಂದ್ರೆ ಕೇವಲ ಫೋನ್ ಮಾಡಿ ಹೇಳಿಲ್ಲ ಅವರು, ಸ್ವತಃ ತಾವೇ ಬಂದರು. ಬಂದು ಈ ಕೆಲಸ ಇದು ನಮ್ಮ ಧಾರವಾಡದಿಂದ ಎಲ್ಲ ನಮ್ಮ ಮುಖಂಡರುಗಳು ಬಂದಿದ್ದಾರ, ಇದು ಧಾರವಾಡ ಮಹಾನಗರ ಪಾಲಿಕೆ ಪ್ರತ್ಯೇಕ ಆಗ್ಬೇಕಂತ ತಿಳ್ಕೊಂಡು ಅವ್ರು ಬಹಳಷ್ಟು ಕಳಕಳಿಯಿಂದ ಹೇಳಿದರು. ಹಿಂದೆ ಅವರು ಯಾವಾಗಲೂ ಫೋನ್ನಲ್ಲಿ ಹೇಳೋದಿಲ್ಲ, ಸ್ವತಃ ಬಂದು ಕೆಲಸ ಕಾರ್ಯಗಳನ್ನು ಮಾಡತಕ್ಕಂಥ ವ್ಯಕ್ತಿಗಳು. ಇವತ್ತ ಅವರು ಈ ಹಿಂದಿನ ಪೀರಿಯಡ್ ಇದ್ದಾಗ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದರು. ತಮಗೆಲ್ಲ ಗೊತ್ತಿದೆ, ಹಲವಾರು ವರ್ಷಗಳವರೆಗೂ ಅದೇ ಕೆಲಸ ಕಾರ್ಯಗಳು ಮುಂದುವರ್ತಾ ಹೋದವು. ಆದ್ರೆ ಇವತ್ತ ನೀವೆಲ್ಲ ಏನಿದ್ರಲ್ಲ ಈ ಗ್ರಾಮೀಣ ಭಾಗದ ಮತದಾರರು ಮತ್ತು ನಾವೆಲ್ಲ ಭಾಗ್ಯವಂತರು ಅಂತ ತಿಳ್ಕೊಂಡು ಇಂಥ ಒಬ್ಬ ಶಾಸಕರನ್ನ ನಾವು ಏನು ಅವ್ರನ್ನ ಆರಿಸಿ ತಂದಿದ್ದೇವಲ್ಲ, ಅದು ಆ ಕ್ಷೇತ್ರ ಇವತ್ತ ಸ್ವಾರ್ಥಕ ಆಗೈತೆ ಅಂತ ತಿಳ್ಕೊಂಡು ನಾನು ಬಯಸ್ತೇನೆ. ಯಾಕಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಈ ಹಿಂದಿದ್ದಂಥ ಶಾಸಕರು ಅವ್ರನ್ನ ಹಿಡಿಬೇಕಂದ್ರೆ 12 ಗಂಟೆ ಹಾಕಿತ್ತು. ಆದ್ರೆ ಮನ್ಯಾಗ ಹೋದ್ರು ಪಾಪ ಯಾರೋ ಒಂದು ಕೆಲಸ ಕಾರ್ಯಗಳ ಕಾರ್ಯಕರ್ತರು ಹೋದ್ರೆ ಇಲ್ಲ ಅಂತ ಹೇಳ್ತಿದ್ರು. ಆದ್ರೆ ನಮ್ಮ ವಿನಯ್ ಕುಲಕರ್ಣಿ ಅವರು ಅಂತ ವ್ಯಕ್ತಿ ಅಲ್ಲ, ಅವ್ರು ಯಾವಾಗಲೂ ಸಾರ್ವಜನಿಕರ ಸಲುವಾಗಿನ ಮೀಸಲಿಟ್ಟಂತವ್ರು. ಮತ್ತ ಅವ್ರು ಏನೋ ಅವರು ಮತದಾರರು ಅದಾರ ಗ್ರಾಮೀಣ ಭಾಗದಾಗ, ಪ್ರತಿಯೊಬ್ಬರಿಗೂ ಅವರು ಗೌರವ ಕೊಟ್ಟು ಕೆಲಸ ಕಾರ್ಯಗಳನ್ನ ಇವತ್ತು ಬೆಂಗಳೂರಾಗ ನೋಡಿರ್ಬೋದು, ನಾ ಎಲ್ಲೇ ಹೋಗಿ ನೋಡಿದ್ದೇನೆ. ಆದ್ರೆ ಅವರು ಎಲ್ಲ ಸ್ವತಃ ತಾವೇ ಫೋನ್ ಮಾಡಿ ಆ ಯಾರು ಕಾರ್ಯಕರ್ತರು ಬಂದಿರ್ತಾರ ಅವ್ರ ಕೆಲಸ ಕಾರ್ಯಗಳು ಆಗ್ಬೇಕಂತ ತಿಳ್ಕೊಂಡು ಅವರು ಹೇಳಿದಂಥವ್ರು. ಅಂತ ಒಬ್ಬ ಶಾಸಕರನ್ನ ನಾವೆಲ್ಲ ಇವತ್ತ ಪಡ್ಕೊಂಡಿದ್ದೇವೆ. ಅದಕ್ಕೆ ಬಂಧುಗಳೇ, ತಾವೆಲ್ಲ ಯಾವಾಗಲೂ ಕೂಡ ಅವರ ಬೆಂಬಲಕ್ಕಾಗಿ ನಾವು ನೀವೆಲ್ಲ ನಿಲ್ಲೋಣ. ಯಾಕಂತಂದ್ರೆ ಅಂತ ಒಬ್ಬ ವ್ಯಕ್ತಿ ಸಿಗೋದು ಬಹಳ ಕಷ್ಟ. ಅದೇ ಆ ದುರದೃಷ್ಟವಶಾತ್ ಇವತ್ತು ಅವರು ಧಾರವಾಡದಲ್ಲಿ ಇದ್ದರೆ ನಮ್ಮ ಇನ್ನೂ ಬಹಳಷ್ಟು ಬದಲಾವಣೆಗಳು ನಾವು ಕಾಣ್ತಿದ್ವಿ. ಅದು ನಮಗೇನು ಏನೋ ಗೊತ್ತಿಲ್ಲ. ಆದ್ರೆ ಇವತ್ತ ಅವ್ರು ಹೊರಗೆ ಇಟ್ಕೊಂಡೇನೆ ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನ ಮಾಡೋದನ್ನ ನಾವು ಯಾವಾಗಲೂ ಬೆಂಬಲಿಸೋಣ. ಮತ್ತು ನೀವು ನಾವೆಲ್ಲ ಕೂಡಿ ಯಾವುದೇ ಸಂದರ್ಭದೊಳಗ ಅವ್ರ ಜೊತೆ ಇದ್ದು ಯಾವುದೇ ಹೋರಾಟದೊಳಗೆ ಪಾಲ್ಗೊಂಡು ಅವ್ರನ್ನ ಬೆಂಬಲಿಸೋಣ. ಯಾಕಂದ್ರೆ ಅವರು ನಮ್ಮ ಸಲುವಾಗಿಲ್ಲ ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನ ಬಹಳ ಮನಸ್ಸಿನ ಮೇಲೆ ತೆಗೆದುಕೊಂಡು ಮಾಡ್ತಾರ. ಅಂತ ಒಬ್ಬ ನಾನು ಬಹಳಷ್ಟು ಜನ ನೋಡಿದೆ, ಕೇವಲ ಫೋನ್ನಲ್ಲಿ ಹೇಳ್ಬೋದು ಅಥವಾ ಕೆಲಸ ಕಾರ್ಯಗಳು ಅವು ಏನೂ ಆಗೋದಿಲ್ಲ. ಆದ್ರೆ ಇವರು ಸ್ವತಃ ಬಂದು ನಿಂತು ಇಂಥ ಕೆಲಸ ಕಾರ್ಯಗಳನ್ನ ಮಾಡೋರನ್ನ ನಾವು ಎಂದೂ ನೋಡಿದ್ದಿಲ್ಲ. ಅದಕ್ಕೆ ಅಂತ ಒಬ್ಬ ವ್ಯಕ್ತಿಗಳು ನಮ್ಗೆ ಸಿಕ್ಕಾರ, ಅವ್ರಿಗೆ ಯಾವಾಗಲೂ ನಾವು ಬೆಂಬಲಿಸೋಣ ಅಂತ ತಿಳ್ಕೊಂಡು ಹೇಳಿ ನನ್ನ ನಾಲ್ಕು ಅನಿಸಿಕೆಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಬಂಧುಗಳಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದರಲ್ಲಿ 3 ದಾಖಲೆಗಳಿದಾವೆ. ಒಂದು ಹಕ್ಕುಪತ್ರ, ತಹಸೀಲ್ದಾರಿಂದ ಸೈನ್ ಆದಂತ ಹಕ್ಕುಪತ್ರ. ಎರಡನೇದು ತಾವೆಲ್ಲ ಸಬ್ ರಿಜಿಸ್ಟರ್ ಆಫೀಸಿಗೆ ಬಂದಿದ್ರಿ, ಅಲ್ಲಿ ಖರೀದಿ ಮಾಡಿ ಕೊಟ್ಟಿದ್ದೀವಿ ನಿಮಗೆ, ಖರೀದಿ ಪತ್ರ ಇದೆ. ಹಾಗೂ ಮೂರನೇದು ಗ್ರಾಮ ಪಂಚಾಯತಿಗಳಿಂದ ಪಡೆದಂತ ಈ ಸ್ವತ್ತು. ಸೊ ಇದು ಎಲ್ಲ ನಿಮ್ ಕಂಪ್ಲೀಟ್ ಎಲ್ಲಾ ದಾಖಲೆಗಳನ್ನ ಒಂದು ಕವರ್ನಾಗ ಹಾಕಿ ಕೊಡ್ತೀವಿ. ಒರಿಜಿನಲ್ ಡಾಕ್ಯುಮೆಂಟ್ಸ್ ಅದಾವ ಸಾಹೇಬ್ರು ನಿಮ್ಗೆ ಕೊಡ್ತಾ ಇರೋದು, ಅದನ್ನ ಕೇರ್ಫುಲ್ ಆಗಿ ಇಟ್ಕೊಂಡು ಪ್ರೊಟೆಕ್ಟ್ ಮಾಡ್ಕೊಡ್ತೀವಿ. Thank you.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.